ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ಬ್ಲೌಸು ಮತ್ತು ಚೂಡಿದಾರ್ ಟಾಪ್ದು ನೋಟ್ಸ್ ರೆಡಿ ಮಾಡಿದ್ದೆ. ಈಗಾಗಲೇ ಸಾಕಷ್ಟು ಜನ ಆ ನೋಟ್ಸ್ನ ತೊಗೊಂಡಿದ್ದಾರೆ. ಅದಕ್ಕೆ ಅಪ್ಡೇಟೆಡ್ ವರ್ಷನ್ ಇನ್ನೊಂದು ಹೊಸ ನೋಟ್ಸ್ನ ರೆಡಿ ಮಾಡಿದ್ದೀನಿ. ಈ ಹಳೆ ನೋಟ್ಸು ಮತ್ತು ಹೊಸ ನೋಟ್ಸು ಯಾವ ರೀತಿ ಇರುತ್ತೆ ಏನು ಅನ್ನೋದು ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಅದರ ಪ್ರೈಸ್ ಎಷ್ಟು, ನೀವು ಯಾವ ರೀತಿ ಅದನ್ನು ಪರ್ಚೇಸ್ ಮಾಡ್ಕೊಳ್ಬೇಕು ಅಂತ. ಈ ಹಳೆ ನೋಟ್ಸು ಪ್ಲಸ್ ಹೊಸ ನೋಟ್ಸ್ ಎರಡು ನಿಮಗೆ ಈ ಟೈಲರಿಂಗ್ ಕೆಲಸನ 100% ಪರ್ಫೆಕ್ಟಾಗಿ ಕಲ್ತ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ. 100ಗೆ 200% ಈ ನೋಟ್ಸ್ ಯೂಸ್ ಆಗುತ್ತೆ. ಅದರ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದು ಹಳೆ ನೋಟ್ಸು. ಇದು ಯಾವ ರೀತಿ ಇರುತ್ತೆ ಅಂದರೆ ನಿಮಗೆ ಇದು ಪಾಯಿಂಟ್ಸ್ ವೈಸ್ ಇರುತ್ತೆ, ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ, ವಿತ್ ಫಾರ್ಮುಲಾ ಇರುತ್ತೆ. ನಿಮಗೆ ಪಾಯಿಂಟ್ ವೈಸ್ ಇರುತ್ತೆ. ನಿಮಗೆ ಟೋಟಲಾಗಿ ಈಗ 4 dot blouse back side part cutting ಮಾಡೋದಕ್ಕೆ ಇಷ್ಟು ಪಾಯಿಂಟ್ಸ್ ಇರುತ್ತೆ. ನೀವು ಇಷ್ಟು ಪಾಯಿಂಟ್ಸ್ನ ನೀವು ಓದ್ಕೊಂಡು ಲೈನಿಂಗ್ ಮೇಲೆ ಈಸಿಯಾಗಿ ಮಾರ್ಕಿಂಗ್ ಮಾಡಿ ಬ್ಯಾಕ್ ಸೈಡ್ ಪಾರ್ಟ್ನ ಕಟ್ ಮಾಡ್ಬೋದು, ವಿತ್ ಫಾರ್ಮುಲಾ ಇರುತ್ತೆ. ಇದರಲ್ಲೂ ನೀವು ಫಾರ್ಮುಲಾನ ಯೂಸ್ ಮಾಡಿಕೊಂಡು ಶೋಲ್ಡರು, ನೆಕ್ ವಿಡ್ತು, ಆರ್ಮೋಲ್ ಡೌನಿಂಗ್ ಇದನ್ನೆಲ್ಲ ನೀವು ಈಸಿಯಾಗಿ ಮಾರ್ಕಿಂಗ್ ಮಾಡ್ಕೊಳ್ಬೋದು. ಇದ್ರದ್ದು ಮತ್ತೆ ಹಿಂದ್ಗಡೆ ಡಯಾಗ್ರಾಮ್ ಇರುತ್ತೆ, ಇದನ್ನು ನೋಡಿಕೊಂಡು ನೀವು ಮಾರ್ಕಿಂಗ್ ಮಾಡಿರೋದು ಕರೆಕ್ಟ್ ಇದೆಯಾ ರಾಂಗ್ ಇದೆಯಾ ಅನ್ನೋದು ಚೆಕ್ ಮಾಡ್ಕೊಳ್ಬೋದು. Next front side part separate ಇರುತ್ತೆ. ಫ್ರಂಟ್ ಸೈಡ್ ಪಾರ್ಟ್ಗೂ ಪಾಯಿಂಟ್ಸ್ ಇರುತ್ತೆ. ಇದನ್ನು ಓದ್ಕೊಂಡು ನೀವು ಫಾರ್ಮುಲಾ ಇರುತ್ತೆ, ಆ ಫಾರ್ಮುಲಾನ ಯೂಸ್ ಮಾಡಿಕೊಂಡು ಫ್ರಂಟ್ ಸೈಡ್ ಪಾರ್ಟ್ ಕಟ್ಟಿಂಗ್ ಮಾಡ್ಬೋದು. ಅದರದ್ದು ಡಯಾಗ್ರಾಮ್ ಇಮೇಜ್ ಇರುತ್ತೆ. ನೆಕ್ಸ್ಟ್ ಕ್ರಾಸ್ ಬೆಲ್ಟು, ಇದ್ರದ್ದು ಪಾಯಿಂಟ್ಸ್ ಇರುತ್ತೆ ಮತ್ತು ಇಮೇಜ್ ಇರುತ್ತೆ. ನೆಕ್ಸ್ಟು ಸ್ಲೀವ್ಸ್ದಿರುತ್ತೆ, ಇದು ಪಾಯಿಂಟ್ಸ್ ಇರುತ್ತೆ, ಇಮೇಜ್ ಇರುತ್ತೆ. ಇದರಲ್ಲಿ ನಿಮಗೆ ಎಲ್ಲ ಮಾಡಲ್ ಬ್ಲೌಸಸ್ದು ಇರುತ್ತೆ, ಓಕೆನಾ. ಇದೇ ರೀತಿ ಚೂಡಿದಾರ್ ಟಾಪ್ಸು ಇದೇ ರೀತಿಯೇ ಇರುತ್ತೆ, ಬಾಟಮ್ ಇರೋದಿಲ್ಲ, ಚೂಡಿದಾರ್ ಟಾಪ್ಸ್ ಮಾತ್ರ ಇರುತ್ತೆ. ಬ್ಲೌಸಸ್ಸಲ್ಲಿ ಎಲ್ಲ ಮಾಡಲ್ಸು ಇರುತ್ತೆ ನಿಮಗೆ. Dot blouse, boat neck blouse, princess cut, single katori, double katori, full collar neck, half collar neck, ಈ ರೀತಿ ಎಲ್ಲ ಮಾಡಲ್ದು ನಿಮಗೆ ಬ್ಲೌಸಸ್ ಇರುತ್ತೆ. ಚೂಡಿದಾರ್ ಟಾಪ್ದು ಅಷ್ಟೇ ನಿಮಗೆ side open top, umbrella top, A line kurta, full collar neck, half collar neck, ಓಕೆನಾ. ಈ ರೀತಿ ಚೂಡಿದಾರ್ ಟಾಪ್ದು ಎಲ್ಲ ಮಾಡಲ್ಸ್ದು ನಿಮಗೆ ಇದು ನೋಟ್ಸು, ಇದು ಡೀಟೇಲಾಗಿ ವಿವರಣೆಯಾಗಿ ಇರುತ್ತೆ, ಓಕೆನಾ. ಬರೆದಿರ್ತೀನಿ ಈ ರೀತಿ. ಈ ರೀತಿ ಹಳೆ ನೋಟ್ಸ್ ಇರುತ್ತೆ. ಇದು ಹೊಸ ನೋಟ್ಸು. ಈ ಹೊಸ ನೋಟ್ಸು ನಿಮಗೆ ನೋಡಿ ಈ ರೀತಿ ಇರುತ್ತೆ ಹೊಸ ನೋಟ್ಸ್. ನಿಮಗೆ ಹಳೆ ನೋಟ್ಸಲ್ಲಿ ಕನ್ನಡದಲ್ಲಿ ಅಕ್ಷರದಲ್ಲಿ ಬರೆದಿರ್ತೀನಿ, ಪಾಯಿಂಟ್ ವೈಸ್ ಇರುತ್ತೆ, ಅದು ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಇದರಲ್ಲಿ ಏನು ಅಂದರೆ ನಿಮಗೆ ಬೇಕಾಗಿರುವಂಥ ಮಾರ್ಕಿಂಗ್ಸ್ ಮಾತ್ರನೇ ಇರುತ್ತೆ. ಈಗ 28, 29 ಇಂಚು ಚೆಸ್ಟ್ ಮೆಜರ್ಮೆಂಟ್, ಈ ಚೆಸ್ಟ್ ಮೆಜರ್ಮೆಂಟ್ಗೆ 0 ಡೀಪಿಂದ 10 ಇಂಚುವರೆಗೂ, ಓಕೆನಾ. ಈ ರೀತಿ ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಈ ನಂಬರ್ಸ್ ಎಲ್ಲ ಚೇಂಜ್ ಆಗುತ್ತೆ. ಫ್ರಂಟ್ ಡೀಪ್ ಮೇಲೆ, ಬ್ಯಾಕ್ ಡೀಪು ಮತ್ತು ಫ್ರಂಟ್ ಡೀಪ್ ಮೇಲೆ ಡಿಪೆಂಡ್ ಮಾಡಿಕೊಂಡು, shoulder, neck width, armhole rounding ಮೇಲೆ ಡಿಪೆಂಡ್ ಮಾಡಿಕೊಂಡು ಹಾರ್ಮೋಲ್ ಡೌನಿಂಗ್ ಯಾವ ರೀತಿ ತೊಗೊಳ್ಳೋದು, ಮತ್ತು ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ನಾವು ಡಾಟ್ ಲೆಂತು ಮತ್ತು ಅಲ್ಲಿಂದ ಎಕ್ಸ್ಟ್ರಾ ಎಷ್ಟು ತೊಗೊಳ್ಬೇಕು ಮತ್ತು ಡಾಟ್ ವಿಡ್ತ್ನ ಎಷ್ಟು ತೊಗೊಳ್ಬೇಕು, ಓಕೆನಾ. ನೆಕ್ಸ್ಟು ಸ್ಲೀವ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಸ್ಲೀವ್ ಹಾರ್ಮೋಲ್ ಡೌನಿಂಗ್ ಎಷ್ಟು ತೊಗೊಳ್ಬೇಕು ಮತ್ತು ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಕ್ರಾಸ್ ಬೆಲ್ಟ್ ಯಾವ ರೀತಿ ತೊಗೊಳ್ಬೇಕು, ಎಷ್ಟು ಇಂಚ್ ತೊಗೊಳ್ಬೇಕು, ಉಕ್ಸ್ ಪಟ್ಟಿ ಕಡೆ ಎಷ್ಟು, ಸೆಂಟ್ರಿಗೆ ಎಷ್ಟು ಮತ್ತು ಸೈಡ್ ಫಿಟ್ಟಿಂಗ್ ಕಡೆ ಎಷ್ಟು ಅಂತ ಈ ರೀತಿ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಈ ಹಳೆ ನೋಟ್ಸ್ಗೂ ಹೊಸ ನೋಟ್ಸ್ಗೂ ಕಂಪೇರ್ ಮಾಡಿಕೊಂಡ್ರೆ ಎರಡು ನಿಮಗೆ ಬೆಸ್ಟ್ ಇರುತ್ತೆ. ಹಳೆ ನೋಟ್ಸಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ, ಇದು ನಿಮಗೆ ಎಷ್ಟು ಬೇಕೋ ಅಷ್ಟಿರುತ್ತೆ, ಓಕೆನಾ. ಇದನ್ನು ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಳೆ ನೋಟ್ಸಲ್ಲಿ ಡೀಪ್ ನೆಕ್ ಇದ್ದರೆ ಮಾತ್ರನೇ blouse cutting ಮಾಡೋದಕ್ಕೆ ಬರುತ್ತೆ. ಈ ಹೊಸ ನೋಟ್ಸಲ್ಲಿ ಏನು ಅಂದರೆ ಡೀಪ್ ನಿಮಗೆ 0 ಇಂದ 12 ಇಂಚ್ವರೆಗೂ ಡೀಪ್ ಇರಲಿ, ನೀವು ಯಾವುದೇ ಚೆಸ್ಟ್ ಮೆಜರ್ಮೆಂಟ್ ಇರಲಿ ಈಸಿಯಾಗಿ ನೀವು ಇದನ್ನು ನೋಡಿಕೊಂಡು ಕಟಿಂಗ್ ಮಾಡ್ಬೋದು. ಇದು ಹೊಸ ನೋಟ್ಸ್ ಏನಿದೆ ಇದನ್ನು ಈ ಫಾರ್ಮುಲಾನ ಯೂಸ್ ಮಾಡಿಕೊಂಡು ಯಾವ ರೀತಿ ನೀವು ಬ್ಲೌಸ್ ಕಟಿಂಗ್ ಮಾಡೋದು, ಮಾರ್ಕಿಂಗ್ ಮಾಡೋದು ಅಂತ ನಿಮಗೆ ಒಂದು ವೀಡಿಯೋನೂ ಕಳಿಸ್ಕೊಡ್ತೀನಿ. ಈ ಹೊಸ ನೋಟ್ಸು ಮತ್ತು ಹಳೆ ನೋಟ್ಸ್ನ ತೊಗೊಂಡ್ರೆ ಯಾವ ರೀತಿ ಈ ನೋಟ್ಸ್ನ ಯೂಸ್ ಮಾಡಿಕೊಂಡು ಕಟಿಂಗ್ ಮಾಡೋದಂತ ಒಂದು ವೀಡಿಯೋನ ಕಳಿಸ್ಕೊಡ್ತೀನಿ ವಾಟ್ಸಪ್ಪಲ್ಲಿ. ನೀವು ಆ ವೀಡಿಯೋನ ನೋಡಿದರೆ ಇದು ನಿಮಗೆ ಇನ್ನಷ್ಟು ಕ್ಲಿಯರಾಗಿ ಅರ್ಥ ಆಗುತ್ತೆ, ಓಕೆನಾ? ಈ ರೀತಿ ಇರುತ್ತೆ ಒಂದು ಚಾರ್ಟ್ ಅಂದ್ಕೊಳ್ಳಿ ಇದನ್ನು, ಓಕೆನಾ? ಒಂದು ಚೆಸ್ಟ್ ಮೆಜರ್ಮೆಂಟಿಗೆ ಆ ಡೀಪು ಮತ್ತು ಆ ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ನಾವು ಎಲ್ಲವನ್ನು ಯಾವ ರೀತಿ ತೊಗೊಳ್ಬೇಕು ಅನ್ನೋದು ಇದೇ ರೀತಿ ನಿಮಗೆಲ್ಲ ಚೆಸ್ಟ್ ಮೆಜರ್ಮೆಂಟ್ಗೂ ಇರುತ್ತೆ. ನೋಡಿ, ಟೋಟಲಾಗಿ ನಾವು 0 ಡೀಪಿಂದ 12 ಇಂಚು ಡೀಪ್ವರೆಗೂ ನಾವು ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಮಾಡ್ಕೊಂಡು ತೊಗೊಳ್ಬೋದು. ಇದು ಇನ್ನಷ್ಟು ಈಸಿ. ನೀವು ಯಾವುದೇ ಕ್ಯಾಲ್ಕುಲೇಷನ್ ಹಾಕೋ ಅವಶ್ಯಕತೆ ಇರೋದಿಲ್ಲ, ಯಾವುದ್ರ ಬಗ್ಗೆನೂ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ನಿಮಗೊಂದು ವೀಡಿಯೋ ಕಳಿಸ್ಕೊಡ್ತೀನಲ್ವ, ಅದನ್ನು ನೋಡಿದರೆ 100% ನಿಮಗೆ ಕ್ಲಾರಿಟಿ ಬರುತ್ತೆ. ಇದರಲ್ಲಿ ಏನಂದರೆ ಇದು ಪ್ರಮೋಷನ್ ವೀಡಿಯೋ ಆಗಿರೋದ್ರಿಂದ ಜಾಸ್ತಿ ಡೀಟೇಲ್ಸ್ನ ತಿಳಿಸ್ಕೊಡೋಕ್ಕಾಗ್ತಿಲ್ಲ. ಯಾವ ರೀತಿ ಇರುತ್ತೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇದೊಂದು ಚಾರ್ಟ್ ಇದ್ದರೆ ನಿಮ್ಮ ಹತ್ರ ಒಂದು ಚೆಸ್ಟ್ ಮೆಜರ್ಮೆಂಟ್ಗೂ ಒಂದು ಚಾರ್ಟ್ ಇರುತ್ತೆ, ಅದನ್ನು ನೋಡಿಕೊಂಡ್ರೆ ನೀವು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಈ ನಂಬರ್ಸ್ನ ನೋಡಿಕೊಂಡು ನೀವು ಈಸಿಯಾಗಿ ಮಾರ್ಕ್ ಮಾಡ್ಬೋದು, ಓಕೆನಾ? ಈ ರೀತಿ ಇರುತ್ತೆ ಹೊಸ ನೋಟ್ಸ್. ಇದು ಹಳೆ ನೋಟ್ಸು ಮತ್ತು ಹೊಸ ನೋಟ್ಸು ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ವ. ಈಗ ನಿಮಗೆ ಈ ನೋಟ್ಸ್ನ ಬೆಲೆ ಎಷ್ಟು, ಇದನ್ನು ಯಾವ ರೀತಿ ತೊಗೊಳ್ಳೋದಂತ ಈಗ ಡೀಟೇಲಾಗಿ ತಿಳಿಸ್ಕೊಡ್ತೀನಿ ನೋಡಿ. ನೋಟ್ಸ್ ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ವ. ಈ ಹಳೆ ನೋಟ್ಸ್ ಬೆಲೆ ಒರಿಜಿನಲ್ ಬೆಲೆ ಬಂದುಬಿಟ್ಟು 1,500 ರೂಪಾಯಿ ಇದೆ. ಹೊಸ ನೋಟ್ಸ್ದು ಒರಿಜಿನಲ್ ಬೆಲೆ ಬಂದುಬಿಟ್ಟು 1,000 ರೂಪಾಯಿ ಇದೆ. ಇದು ನಿಮಗೆ ಆಫರಲ್ಲಿ ಹಳೆ ನೋಟ್ಸು 1,000 ರೂಪಾಯಿಗೆ ಸಿಗ್ತಾ ಇದೆ, ಹೊಸ ನೋಟ್ಸು 500 ರೂಪಾಯಿಗೆ ಸಿಗ್ತಾ ಇದೆ. ಇದನ್ನು ನೀವು ಯಾವ ರೀತಿ ತೊಗೊಳ್ಬೇಕು ಅಂದರೆ, ಈಗ ಫಸ್ಟು ನಿಮಗೆ ಡಿಸ್ಪ್ಲೇ ಮೇಲೆ ಯೆಲ್ಲೋ ಕಲರ್ ಬಾಕ್ಸಲ್ಲಿ ಫೋನ್ಪೇ ಮತ್ತು ಗೂಗಲ್ ಪೇ ನಂಬರ್ ಕಾಣಿಸ್ತಿದೆ ನೋಡಿ, 9108108635. ಇದನ್ನು ಸೇವ್ ಮಾಡಿ ಇಟ್ಕೊಳ್ಳಿ, ವೀಡಿಯೋನ ಸ್ಟಾಪ್ ಮಾಡಿ. ಮತ್ತು ಕೆಳಗಡೆ ರೆಡ್ ಕಲರ್ ಬಾಕ್ಸಲ್ಲಿರುವಂಥ ನಂಬರು ವಾಟ್ಸಪ್ ನಂಬರು, ಸೇವ್ ಮಾಡಿ ಇಟ್ಕೊಳ್ಳಿ ನಂಬರ್ನ. ಈ ನೋಟ್ಸ್ನ ಬೆಲೆ ನೀವು ತಿಳ್ಕೊಂಡ್ರಲ್ವ, ಹಳೆ ನೋಟ್ಸ್ದು ಆಫರ್ ಪ್ರೈಸು ನಿಮಗೆ 1,000 ರೂಪಾಯಿ, ಹೊಸ ನೋಟ್ಸ್ದು ಆಫರಲ್ಲಿ ನಿಮಗೆ 500 ರೂಪಾಯಿಗೆ ಸಿಗ್ತಾಯಿದೆ. ಇದನ್ನು ನೀವು ಯಾವ ರೀತಿ ತೊಗೊಳ್ಬೇಕು ಅಂದರೆ, ಈ ಫೋನ್ಪೇ ನಂಬರ್ಗೆ ನೀವು ಅಮೌಂಟ್ನ ಪೇ ಮಾಡಬೇಕು. ಈಗ ನಿಮಗೆ ಹಳೆ ನೋಟ್ಸು ಆಲ್ರೆಡಿ ಸಾಕಷ್ಟು ಜನ ತೊಗೊಂಡಿದ್ದಾರೆ, ಇದನ್ನು ಗಮನ ಇಟ್ಟು ಕೇಳಿ. ಈಗ ಆಗಲೇ ಹಳೆ ನೋಟ್ಸು ಯಾರೆಲ್ಲ ತೊಗೊಂಡಿದ್ದೀರೋ, ಓಕೆನಾ, ನೀವು ಹೊಸ ನೋಟ್ಸ್ಗೆ 500 ರೂಪಾಯಿನ ಅಮೌಂಟ್ನ ಪೇ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಪಲ್ಲಿ ಕಳಿಸಿ ಹೊಸ ನೋಟ್ಸ್ ಅಂತ ಒಂದು ಮೆಸೇಜ್ ಮಾಡಿದರೆ ನಿಮಗೆ ಈ ಹೊಸ ನೋಟ್ಸ್ನ ಕಳಿಸ್ಕೊಡ್ತೀನಿ. ಇದ್ರ ಜೊತೆಗೆ ನಿಮಗೆ 2 ತಿಂಗಳು ಆನ್ಲೈನ್ ಕ್ಲಾಸಸ್, ರೆಕಾರ್ಡೆಡ್ ವೀಡಿಯೋಸ್, 30 recorded videos ಫ್ರೀಯಾಗಿ ಕಳಿಸ್ಕೊಡ್ತೀನಿ. ಇದನ್ನು ಗಮನ ಇಟ್ಟು ಕೇಳಿ. ನೆಕ್ಸ್ಟು, ಇದುವರೆಗೂ ನೀವು ನೋಟ್ಸೇ ತೊಗೊಂಡಿಲ್ಲ, ಇದೇ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀವಿ ನೋಟ್ಸ್ ಬಗ್ಗೆ, ಆಫರ್ ಬಗ್ಗೆ, ನಾವು ಇದುವರೆಗೂ ನೋಟ್ಸ್ ತೊಗೊಂಡಿಲ್ಲ ಅಂದರೆ ನೀವು ಹಳೆ ನೋಟ್ಸ್ನ ತೊಗೊಂಡ್ರೆ ಹೊಸ ನೋಟ್ಸು ನಿಮಗೆ 500 ರೂಪಾಯಿ ಸಿಗುತ್ತೆ. ನೀವು ಹಳೆ ನೋಟ್ಸ್ನ ತೊಗೊಂಡಿಲ್ಲ ಅಂದರೆ ಹೊಸ ನೋಟ್ಸ್ನ ಬೆಲೆ 1,000 ರೂಪಾಯಿನೇ ಇರುತ್ತೆ. ನೀವು ಹೊಸ ನೋಟ್ಸ್ ಒಂದೇ ಸಾಕು ನಮಗೆ, ಹಳೆ ನೋಟ್ಸ್ ಬೇಡ ಅಂದರೆ 1,000 ರೂಪಾಯಿ ಅಮೌಂಟ್ನ ಪೇ ಮಾಡಿದರೆ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟ್ನ ಕಳಿಸಿದರೆ ನಿಮಗೆ ಹೊಸ ನೋಟ್ಸ್ನ ಕಳಿಸ್ಕೊಡ್ತೀನಿ. ಇದ್ರ ಜೊತೆಗೆ ನಿಮಗೂ 2 ತಿಂಗಳ ಆನ್ಲೈನ್ ಕ್ಲಾಸಸ್ದು ರೆಕಾರ್ಡೆಡ್ ವೀಡಿಯೋಸ್ನು ಕಳಿಸ್ಕೊಡ್ತೀನಿ. ನೀವು ಹೊಸ ನೋಟ್ಸು ಪ್ಲಸ್ ಹಳೆ ನೋಟ್ಸು ಎರಡೂ ಬೇಕು ಅಂದರೆ ಹೊಸದಾಗಿ ವೀಡಿಯೋ ನೋಡ್ತಾ ಇರೋರು 1,500 ರೂಪಾಯಿ ಅಮೌಂಟ್ನ ಪೇ ಮಾಡಿದರೆ ಹಳೆ ನೋಟ್ಸು ಪ್ಲಸ್ ಹೊಸ ನೋಟ್ಸು ಎರಡನ್ನೂ ಕಳಿಸ್ಕೊಟ್ಟು ನಿಮಗೆ 2 ತಿಂಗಳ ಆನ್ಲೈನ್ ಕ್ಲಾಸಸ್ದು 30 ರೆಕಾರ್ಡೆಡ್ ವೀಡಿಯೋಸ್ನ ನಿಮಗೆ ಕಳಿಸ್ಕೊಡ್ತೀನಿ. ಈ ರೀತಿ ಇರುತ್ತೆ ಇದು. ಮತ್ತು ನಾನು ನಿಮಗೆ ವಾಟ್ಸಪ್ಪಲ್ಲಿ ನೋಟ್ಸ್ದು PDF file ಕಳಿಸ್ಕೊಡ್ತೀನಿ. ಈಗ ನಾನು ನಿಮಗೆ ಪ್ರಿಂಟ್ ತೋರಿಸಿದ್ನಲ್ವ, ಈ ಪ್ರಿಂಟ್ ಬುಕ್ಕು ಕಳಿಸ್ಕೊಡೋದಿಲ್ಲ, ವಾಟ್ಸಪ್ಪಲ್ಲಿ PDF file ಕಳಿಸ್ಕೊಡ್ತೀನಿ. ಇದುವರೆಗೂ ಅದೇ ರೀತಿಯೇ ಹಳೆ ನೋಟ್ಸ್ನ ಕಳಿಸ್ಕೊಟ್ಟಿರೋದು, ಹೊಸ ನೋಟ್ಸ್ನ ಅದೇ ರೀತಿ ಕಳಿಸ್ಕೊಡ್ತೀನಿ. PDF file ಕಳಿಸ್ಕೊಡ್ತೀನಿ. ಇದನ್ನು ನೀವು ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಹತ್ರ ಇರುವಂಥ ಕಂಪ್ಯೂಟರ್ ಸೆಂಟರ್ಗೆ ಹೋದರೆ ಅವರು ಪ್ರಿಂಟ್ ತೆಗೆದು ಕೊಡ್ತಾರೆ. ಹಳೆ ನೋಟ್ಸು ನೀವು ವೈಟ್ ಆ್ಯಂಡ್ ಬ್ಲಾಕ್ ಪ್ರಿಂಟ್ ತೊಗೊಳ್ಳಿ, ನಿಮಗೊಂದು 150-200 ರೂಪಾಯಿ ಆಗುತ್ತೆ. ಹೊಸ ನೋಟ್ಸ್ನ ಕಲರ್ ಪ್ರಿಂಟೇ ತೊಗೊಳ್ಳಿ, ನಿಮಗೊಂದು 100 ರೂಪಾಯಿ ಆಗುತ್ತೆ. ಓಕೆನಾ? ಈ ರೀತಿ ಇರುತ್ತೆ. ಒರಿಜಿನಲ್ ಬೆಲೆ ಬಂದುಬಿಟ್ಟು 1500 ರೂಪಾಯಿ ಇದೆ ಹಳೆ ನೋಟ್ಸ್ದು, 1000 ರೂಪಾಯಿ ಕೊಡ್ತಾಯಿದ್ದೀನಿ. ಹಾಗೆ ಹೊಸ ನೋಟ್ಸ್ದು 1000 ರೂಪಾಯಿ ಇದೆ, 500 ರೂಪಾಯಿ ಕೊಡ್ತಾಯಿದ್ದೀನಿ. ಹಳೆ ನೋಟ್ಸ್ನ ಆಲ್ರೆಡಿ ತಗೊಂಡಿರೋರಿಗೆ ಹೊಸ ನೋಟ್ಸ್ 500 ರೂಪಾಯಿ. ನೀವು ಇದುವರೆಗೂ ನೋಟ್ಸೇ ತೊಗೊಂಡಿಲ್ಲ ಅಂದರೆ ನೀವು 1500 ರೂಪಾಯಿ ಪೇ ಮಾಡಿದರೆ ಹಳೆ ನೋಟ್ಸು ಪ್ಲಸ್ ಹೊಸ ನೋಟ್ಸು ವೀಡಿಯೋಸ್ ಕಳಿಸ್ಕೊಡ್ತೀನಿ. ಬರೀ ಹೊಸ ನೋಟ್ಸ್ ಒಂದೇ ಬೇಕು ಅಂದರೆ ಹೊಸದಾಗಿ ನೋಟ್ಸ್ನ ತೊಗೊಳ್ಳೋರಿಗೆ ಹೊಸ ನೋಟ್ಸು 1000 ರೂಪಾಯಿ ಆಗುತ್ತೆ. ಈ ವಿಡಿಯೋದಲ್ಲಿ ತಿಳಿಸಿರುವಂಥ ಡೀಟೇಲ್ಸು ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಫೋನ್ ನಂಬರ್ ಕೊಟ್ಟಿದ್ದೀನಲ್ವ, ನೀವು ಕಾಲ್ ಮಾಡಿ ಇನ್ನಷ್ಟು ಡೀಟೇಲ್ಸ್ ಬೇಕಂದರೆ ತಿಳ್ಕೊಳ್ಳಿ. ಅರ್ಥ ಆಗಿದ್ದರೆ ನಿಮ್ಮ ಹತ್ರ ಈಗಲೇ ಅಮೌಂಟ್ ಇದ್ದರೆ ನೀವು ಅಮೌಂಟ್ನ ಪೇ ಮಾಡಿ ವಾಟ್ಸಪ್ಪಲ್ಲಿ ಸ್ಕ್ರೀನ್ಶಾಟ್ ಕಳಿಸಿ, ನಾನು ನಿಮಗೆ PDF file ಆ ವೀಡಿಯೋಸ್ ಲಿಂಕ್ನ ಕಳಿಸ್ಕೊಡ್ತೀನಿ. ಒಂದು ವೇಳೆ ನಿಮ್ಮ ಹತ್ರ ಫೋನ್ಪೇ, ಗೂಗಲ್ ಪೇ ಇಲ್ಲ ಅಂದರೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಯಾರ ಹತ್ರ ಆದ್ರೂ ನನ್ನ ಫೋನ್ಪೇ ನಂಬರ್ನ ಕೊಟ್ಟು ಅಮೌಂಟ್ನ ಪೇ ಮಾಡಿಸಿ ಅವ್ರಿಗೆ ಸ್ಕ್ರೀನ್ಶಾಟ್ ತೊಗೊಳಕ್ಕೆ ಹೇಳಿ, ಆ ಸ್ಕ್ರೀನ್ಶಾಟ್ನ ನಿಮ್ಮ ವಾಟ್ಸಪ್ ನಂಬರ್ಗೆ ಕಳಿಸ್ಕೊಂಡು ನಿಮ್ಮ ವಾಟ್ಸಪ್ ನಂಬರಿಂದ ನನಗೆ ಕಳಿಸ್ಕೊಡ್ತೀನಿ. ಓಕೆನಾ? ನಿಮ್ಮ ವಾಟ್ಸಪ್ ನಂಬರ್ಗೆ ಡೈರೆಕ್ಟಾಗಿ ಕಳಿಸ್ಕೊಡ್ತೀನಿ. ನೆನಪಿರಲಿ, ಈ ಆಫರು ಸ್ವಲ್ಪ ದಿನ ಮಾತ್ರನೇ ಇರುತ್ತೆ. ನೀವು ತಡ ಮಾಡಿದರೆ ಮತ್ತೆ ನೀವು ಆಫರಲ್ಲಿ ತೊಗೊಳ್ಬೇಕಂದ್ರೆ ನೀವು ಮತ್ತೆ ಒಂದು 2-3 ತಿಂಗಳು ಇಲ್ಲ 4 ತಿಂಗಳವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ನಿಮ್ಮ ಹತ್ರ ಅಮೌಂಟ್ ಇದ್ದರೆ ಈಗಲಿಂದನೇ ಪೇ ಮಾಡಿ ನೀವು ನೋಟ್ಸ್ನ ತೊಗೊಳ್ಳಿ. ಅಮೌಂಟ್ ಇಲ್ಲಾಂದರೆ ಸಾಧ್ಯವಾದಷ್ಟು ಬೇಗ ಬೇಗ ನೀವು ಅಮೌಂಟ್ನ ಅರೇಂಜ್ ಮಾಡಿಕೊಂಡು ಈ ನೋಟ್ಸ್ನ ತೊಗೊಳ್ಳಿ. ಆಫರು ಸ್ವಲ್ಪ ದಿನ ಮಾತ್ರನೇ ಇರುತ್ತೆ, ನೆನಪಿರಲಿ. ನೀವು ಆಲ್ರೆಡಿ ತಮ್ಮನೆಲ್ಲಲ್ಲಿ ನೋಡಿದ್ರಲ್ವ, ಈ ಉಕ್ಸ್ನ ಹಾಕ್ಕೊಂಡಾಗ, ಈ ಉಕ್ಸು ಹಾಕ್ಕೊಂಡಾಗ ಇಲ್ಲಿ ಗ್ಯಾಪ್ ಬರುತ್ತೆ ಸೆಂಟ್ರಲ್ಲಿ. ಒಂದು ಉಕ್ಸಿಂದ ಮತ್ತೆ ಇನ್ನೊಂದು ಉಕ್ಸು, ಈ ಗ್ಯಾಪ್ ಏನಿದೆ ಸೆಂಟ್ರಲ್ಲಿ ಇಲ್ಲಿ ತುಂಬ ಗ್ಯಾಪ್ ಬರುತ್ತೆ. ಇದಕ್ಕೆ ಕೆಲವರು ಏನು ರೀಸನ್ ಅಂದ್ಕೊಂಡಿದ್ದಾರೆ ಅಂದರೆ, ಬ್ಲೌಸು ಟೈಟ್ ಆದಾಗ ಆ ರೀತಿ ಉಕ್ಸು ಒಂದು ಉಕ್ಸಿಂದ ಒಂದು ಉಕ್ಸಿಗೆ ಗ್ಯಾಪ್ ಬರುತ್ತೆ ಅಂತ ಕೆಲವರು ಅಂದ್ಕೊಂಡಿದ್ದಾರೆ. ಓಕೆನಾ? ಅದು ತಪ್ಪು. ಆ ರೀತಿ ಒಂದು ಉಕ್ಸಿಂದ ಒಂದು ಉಕ್ಸಿಗೆ ಗ್ಯಾಪ್ ಏನಕ್ಕೆ ಬರುತ್ತೆ ಅನ್ನೋದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸಿಂಪಲ್ಲಾಗಿ ಎರಡು ಪಾಯಿಂಟ್ಸ್ನ ತಿಳಿಸ್ಕೊಡ್ತೀನಿ. ಮೇಜರ್ ಪಾಯಿಂಟ್ಸು ಈ ಎರಡೇ. ಈ ಎರಡು ಪಾಯಿಂಟ್ಸ್ನ ನೀವು ಕರೆಕ್ಷನ್ ಮಾಡಿಕೊಂಡ್ರೆ ಅದು ನಿಮಗೆ ಉಕ್ಸ್ ಪಟ್ಟಿ ಗ್ಯಾಪು ಬರೋದಿಲ್ಲ. ಓಕೆನಾ? ನೋಡಿ, ಈ ಉಕ್ಸ್ ಪಟ್ಟಿ ಗ್ಯಾಪ್ ಬರೋದಕ್ಕೆ ಫಸ್ಟ್ ರೀಸನ್ ಬಂದುಬಿಟ್ಟು ಈ ಡಾಟ್ಸ್. ಓಕೆನಾ? ಈ ಡಾಟ್ಸ್ ಏನಕ್ಕೆ ರೀಸನ್ನು ಅಂದರೆ, ನಾವು ಈ ಡಾಟ್ಸ್ನ ಆಯಾ ಚೆಸ್ಟ್ ಮೆಜರ್ಮೆಂಟ್ಗೆ ತಕ್ಕನಾಗಿ ಕರೆಕ್ಟಾಗಿ ಈ ವಿಡ್ತು, ಸೆಂಟರ್ ಡಾಟೇ ಮೇನ್ ಇಂಪಾರ್ಟೆಂಟು. ಈ ಸೆಂಟರ್ ಡಾಟ್ ಲೆಂತು ಮತ್ತು ಸೆಂಟರ್ ಡಾಟ್ ವಿಡ್ತು ಕರೆಕ್ಟಾಗಿ ತೊಗೊಂಡಿದ್ದೀವಿ ಅಂದರೆ ಈ ಕಫ್ ಸೈಜ್ ಅನ್ನೋದು ಆ ಚೆಸ್ಟ್ ಮೆಜರ್ಮೆಂಟಿಗೆ ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿ ಬರುತ್ತೆ. ಆಗ ಆ ಚೆಸ್ಟ್ ಕರೆಕ್ಟಾಗಿ ಕೂತ್ಕೊಳ್ಳೋದ್ರಿಂದ ನಮಗೆ ಇಲ್ಲಿ ಟೈಟ್ ಆಗೋದಿಲ್ಲ. ಓಕೆನಾ?
ಬ್ಲೌಸು ಮಿಡ್ಲಲ್ಲಿ ಟೈಟ್ ಆಗೋದಿಲ್ಲ. ಸಾಮಾನ್ಯವಾಗಿ ಜಾಸ್ತಿ ಎಳ್ಕೊಳ್ಳೋದು ಈ ಹುಕ್ಸು ಮಿಡ್ಲಲ್ಲೇ. ಬ್ಲೌಸು ಟೈಟ್ ಏನಕ್ಕಾಗುತ್ತೆ ಅಂದರೆ ಈ ಕಪ್ಸು ನಾವು ಸೈಜ್ ವಿಡ್ತ್ ಏನು ಡಾಟ್ ಲೆಂತು ಮತ್ತು ಸೆಂಟರ್ ಡಾಟ್ ವಿಡ್ತ್ನ ಕಡಿಮೆ ಮಾಡಿದಾಗ ಏನಾಗುತ್ತೆ ಅಂದರೆ ಈ ಕಫ್ ಸೈಜ್ ಅನ್ನೋದು ಕಡಿಮೆ ಆಗುತ್ತೆ. ಕಡಿಮೆ ಆದಾಗ ಚೆಸ್ಟಿಗೆ ಬೇಕಾಗಿರುವಂಥ ಸ್ಪೇಸು ಸಿಗೋದಿಲ್ಲ, ಚೆಸ್ಟು ಸ್ವಲ್ಪ ಫ್ಲಾಟ್ ಆಗುತ್ತೆ. ಫ್ಲಾಟ್ ಆದಾಗ ಇದು ಟೈಟ್ ಆಗುತ್ತೆ. ಓಕೆನಾ? ನಮಗೆ ಬ್ಲೌಸ್ ಟೈಟಾಗಿ ಇದು ಹುಕ್ಸು ಎಳ್ಕೊಳ್ಳೋದಿಲ್ಲ. ಕಫ್ಸು ನಮಗೆ ಮೇನ್ ಇಂಪಾರ್ಟೆಂಟ್ ಈ ಡಾಟ್ಸು, ಈ 4 ಡಾಟ್ಸ್ನ ನಾವು ಮೇನಾಗಿ ಸೆಂಟರ್ ಡಾಟ್ ಲೆಂತು ವಿಡ್ತ್ನ ಕರೆಕ್ಟಾಗಿ ತೊಗೊಂಡು ಈ ಡಾಟಿಂದ ಏನು ಮಿಕ್ಕಿರುವಂಥ 3 ಡಾಟ್ನ ವಿಡ್ತು ಒಂದು ಸೆಂಟರ್ ಡಾಟಿಂದ, ಓಕೆನಾ, ಈ ಡಾಟ್ ವಿಡ್ತು ಮತ್ತು ಈ ಡಾಟ್ ವಿಡ್ತು, ಈ ಡಾಟ್ ವಿಡ್ತು, ಈ ಗ್ಯಾಪ್ ಅನ್ನೋದು ನಾವು ಕರೆಕ್ಟಾಗಿ ತೊಗೊಂಡಿದ್ದೀವಿ ಅಂದರೆ ಕಪ್ಸು ಕರೆಕ್ಟಾಗಿರುತ್ತೆ. ಓಕೆನಾ? ಚೆಸ್ಟ್ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಆಗ ನಮಗೆ ಈ ಹುಕ್ಸ್ ಅನ್ನೋದು ಎಕ್ಸ್ಪೆಂಡ್ ಆಗೋಲ್ಲ, ಎಳ್ಕೊಳ್ಳೋದಿಲ್ಲ. ಟೈಟು ಬಂದಾಗ ಆ ರೀತಿ ಆಗುತ್ತೆ ಅನ್ನೋದು ಕೆಲವ್ರಿಗೆ ಇದೇ ಡೌಟ್ ಅಂತ ಹೇಳಿದ್ನಲ್ವ, ಕೆಲವರು ಅದೇ ರೀತಿ ಅಂದ್ಕೊಳ್ತಾರೆ ಅಂತ. ಅದು ಬ್ಲೌಸ್ ಹಾಕ್ಕೊಂಡಾಗ ಕಾಣೋದೇ ಅದೇ ರೀತಿ ಟೈಟಾಗೇ ಇರುತ್ತೆ. ಓಕೆನಾ? ಬ್ಲೌಸ್ ಹಾಕ್ಕೊಂಡಾಗ ಈ ರೀತಿ ಟೈಟಾಗೇ ಇರುತ್ತೆ. ಟೈಟಾಗಿದ್ದಾಗಲೇ ಈ ಹುಕ್ಸ್ ಆ ರೀತಿ ಎಕ್ಸ್ಪ್ಯಾಂಡ್ ಆಗಿರುತ್ತೆ, ನೋಡೋದಕ್ಕೆ ಅದೇ ರೀತಿಯೇ ಕಾಣೋದು. ನಾವು ಲೂಸ್ ಮಾಡಿದ್ದೀವಿ, ಒಂದು ಹೊಲಿಗೆ ಲೂಸ್ ಮಾಡಿದ್ದೀವಿ ಅಂದ್ಕೊಳ್ಳಿ. ಓಕೆನಾ? ಲೂಸ್ ಮಾಡಿದಾಗ ಏನಾಗುತ್ತೆ ಅಂದರೆ ಕಂಕುಳಲ್ಲೂ ಲೂಸ್ ಬರುತ್ತೆ. ಓಕೆ, ಕಂಕುಳಲ್ಲಿ ಲೂಸ್ ಬರುತ್ತೆ, ಆರ್ಮಲ್ ರಿಂಕಲ್ಸ್ ಬರುತ್ತೆ, ಸ್ಲೀವು ಪದೇ ಪದೇ ಈ ಶೋಲ್ಡ್ರ್ ಅನ್ನೋದು ಈ ರೀತಿ ಇಳೆ ಬೀಳ್ತಾ ಇರುತ್ತೆ, ಫಿಟ್ಟಿಂಗು ಇರೋದಿಲ್ಲ. ನಾವು ಟೈಟ್ ಇದೆ ಬ್ಲೌಸು, ಹಾಗಾಗಿ ಇಲ್ಲಿ ಉಕ್ಸಲ್ಲಿ ಗ್ಯಾಪ್ ಬರ್ತಾ ಇದೆ ಅಂತ ಒಂದು ಹೊಲಿಗೆ ಆ ಕಡೆ ಸೈಡ್ ಈ ಕಡೆ ಸೈಡ್ ನಾವು ಲೂಸ್ ಮಾಡಿದ್ದೀವಿ ಅಂದರೆ ಬ್ಲೌಸ್ ಫಿಟ್ಟಿಂಗ್ ಹೋಗುತ್ತೆ. ಇದಕ್ಕೆ main reason centre dot width, length dot width, ಆ ಡಾಟಿಂದ ಮಿಕ್ಕಿರುವಂಥ ಡಾಟ್ಸ್ಗೆ ಗ್ಯಾಪ್ ಇದೆಯಲ್ವ ಅದು, ಇದು ನಮಗೆ ತುಂಬ ತುಂಬ ಇಂಪಾರ್ಟೆಂಟ್. ಈ ಸ್ಪೇಸ್ ಏನಿದೆ ಇದನ್ನು ನಾವು ಕರೆಕ್ಟಾಗಿ ಆ ಚೆಸ್ಟ್ ಮೆಜರ್ಮೆಂಟಿಗೆ ಎಷ್ಟು ಬೇಕು ಅಷ್ಟನ್ನು ಕೊಟ್ಟರೆ ನಮಗೆ ಈ ಉಕ್ಸ್ ಅನ್ನೋದು ಎಳ್ಕೊಳ್ಳೋದಿಲ್ಲ, ಬ್ಲೌಸ್ ಲೂಸ್ ಮಾಡೋ ಅವಶ್ಯಕತೆಯೂ ಇರೋದಿಲ್ಲ, ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಓಕೆ, ಇದು ಮೇನ್ ರೀಸನ್. ಇದು ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ. ಇದರಲ್ಲಿ ಕೆಲವ್ರಿಗೆ ಏನಾಗುತ್ತೆ ಅಂದರೆ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಕಡಿಮೆ ಇರುತ್ತೆ, ಮಿಡಲ್ ಚೆಸ್ಟ್ ಮೆಜರ್ಮೆಂಟು ಜಾಸ್ತಿ ಇರುತ್ತೆ. ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ 34 ಇದ್ದರೆ ಮಿಡಲ್ ಚೆಸ್ಟ್ದು 2 ಇಂಚು 3 ಇಂಚು ಜಾಸ್ತಿನೇ ಇರುತ್ತೆ. ಓಕೆನಾ? ಅಂಥವ್ರಿಗೆ ನಾವೀಗ ಬ್ಲೌಸು ಟೈಟಾಗಿದೆ ಅಂತ ಲೂಸ್ ಮಾಡೋಕ್ಕೆ ಹೋದರೆ ಈ ಕಂಕುಳಲ್ಲಿ ಫುಲ್ಲು ಲೂಸ್ ಆಗುತ್ತೆ. ಫುಲ್ ಅಂದರೆ ಫುಲ್ ಲೂಸ್ ಆಗುತ್ತೆ. ನಾವು ಇಲ್ಲಿ ಮಿಡ್ಲಲ್ಲಿ ಲೂಸ್ ಮಾಡೋಕ್ಕೆ ಹೋದರೆ ಈ ಮೇಲ್ಗಡೆ ಕಂಕುಳದ ಕೆಳಗಡೆ ಅಪ್ಪರ್ ಚೆಸ್ಟಲ್ಲಿ ತುಂಬ ಲೂಸ್ ಆಗುತ್ತೆ. ಯಾಕಂದರೆ ಅಪ್ಪರ್ ಚೆಸ್ಟ್ ಕಡಿಮೆ ಇರುತ್ತೆ ಮೆಜರ್ಮೆಂಟು, ಮಿಡಲ್ ಚೆಸ್ಟ್ ಜಾಸ್ತಿ ಇದೆ ಅಂತ ನಾವು ಲೂಸ್ ಮಾಡೋದಕ್ಕೆ ಆಗೋದಿಲ್ಲ. ಓಕೆನಾ? ಇದನ್ನು ನಾವು ಎಲ್ಲಿ ಸರಿ ಮಾಡ್ಕೊಳ್ಬೇಕು ಅಂದರೆ ಈ ಕಪ್ಸಲ್ಲೇ ಸರಿ ಮಾಡ್ಕೊಳ್ಬೇಕು, ಈ ಡಾಟ್ಸಲ್ಲೇ ಸರಿ ಮಾಡ್ಕೊಳ್ಬೇಕು. ಈ ಡಾಟ್ಸ್ನ ನಾವು ಆ ಚೆಸ್ಟ್ಗೆ ಬೇಕಾಗಿರುವಂಥ ಸ್ಪೇಸ್ ಏನಿದೆಯೋ ಅದನ್ನು ಕರೆಕ್ಟಾಗಿ ನಾವು ಈ ಡಾಟ್ಸಲ್ಲಿ ಕೊಟ್ಟಿದ್ದೀವಿ ಅಂದರೆ ಇಲ್ಲಿ ಲೂಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಮಗೆ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಪ್ರಕಾರನೇ ನಾವು ಸ್ಟ್ರೈಟಾಗಿ ಹೊಲಿಗೆ ಹಾಕ್ಕೊಂಡ್ರೆ ನಡೆಯುತ್ತೆ. ಮಿಡ್ಲ್ ಚೆಸ್ಟ್ ಅನ್ನೋದು ನಮಗೆ ಜಾಸ್ತಿ ಇದ್ರೂ ಈ ಡಾಟ್ಸಲ್ಲಿ ನಾವು ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೊಳ್ಬೇಕು. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಇದು ಮೇನ್ ರೀಸನ್ನು. ನಾವು ಲೂಸ್ ಮಾಡೋಕ್ಕೆ ಹೋಗಿದ್ದೀವಿ ಅಂದರೆ ಅಪ್ಪರ್ ಚೆಸ್ಟ್ ಲೂಸ್ ಆಗುತ್ತೆ, ಫಿಟ್ಟಿಂಗ್ ಬರೋದಿಲ್ಲ, ಮತ್ತು ಶೋಲ್ಡರ್ ಡ್ರಾಪ್, ಆರ್ಮಲ್ ರಿಂಕಲ್ಸ್ ಎಲ್ಲ ಬರುತ್ತೆ. ನೀವು ಬೇಕಾದರೆ ಟ್ರೈ ಮಾಡಿ ನೋಡ್ಬೋದು. ನೀವು ಈ ಕಪ್ಸಲ್ಲೇ ಸರಿ ಮಾಡ್ಕೊಳ್ಳೋದು ಟ್ರೈ ಮಾಡಿ, ಬೇಕಾದರೆ ನಿಮ್ಗೆ 100% ರಿಸಲ್ಟು ಬರುತ್ತೆ. ಇದು ಮೇನ್ ರೀಸನ್ನು, ಓಕೆನಾ. ನಾವು ಈ ಡಾಟ್ ಲೆಂತು, ಡಾಟ್ ವಿಡ್ತು ಆಯಾ ಚೆಸ್ಟ್ ಮೆಜರ್ಮೆಂಟ್ಗೆ ಕರೆಕ್ಟಾಗಿ ತೊಗೊಳ್ಬೇಕು. ಕೆಲವು ಅಳತೆ ಬ್ಲೌಸಸಲ್ಲಿ ಈ ಡಾಟ್ ಲೆಂತ್ ಅನ್ನೋದು, ಡಾಟ್ ಲೆಂತ್ ಮತ್ತು ಡಾಟ್ ವಿಡ್ತ್ ಅನ್ನೋದು ಸರಿ ಇರೋದಿಲ್ಲ, ತುಂಬ ಕಡಿಮೆ ಇರುತ್ತೆ, ಓಕೆನಾ. ಪರ್ಫೆಕ್ಟಾಗಿ ಹೊಸ್ದಾಗಿ ಕಲಿಯೋರಿಗೆ ಈ ಡಾಟ್ ಲೆಂತು, ಡಾಟ್ ವಿಡ್ತ್ ಅಂತೂ ಸಾಮಾನ್ಯವಾಗಿ ಹೊಸ್ದಾಗಿ ಕಲಿಯೋರಿಗೆ ಎಷ್ಟು ತೊಗೊಳ್ಬೇಕು ಅನ್ನೋದು 100ಕ್ಕೆ 100% ಡೌಟ್ ಆಗೇ ಇರುತ್ತೆ. ಯಾರನ್ನ ಕೇಳಿದರೂ ಅದಕ್ಕೆ ಸರಿಯಾದ ಉತ್ತರ ಯಾರೂ ಹೇಳೋದಿಲ್ಲ. ಎಲ್ಲ ಅಂದಾಜು ಮೇಲೆ 3/4 ಇಂಚ್ ತೊಗೊಳ್ಳಿ, 1 ಇಂಚ್ ತೊಗೊಳ್ಳಿ, 1.5 ಇಂಚ್ ಎಲ್ಲ ಅಂದಾಜು ಮೇಲೆ ಹೇಳೋರೆ. ಆಯಾ ಚೆಸ್ಟ್ ಮೆಜರ್ಮೆಂಟ್ಗೆ ಎಷ್ಟು ಬೇಕು ಆ ವಿಡ್ತು ಅನ್ನೋದು ಯಾರೂ ಪರ್ಫೆಕ್ಟಾಗಿ ತಿಳಿಸೋದಿಲ್ಲ. ಇದಕ್ಕೋಸ್ಕರನೇ ನಾನು ನಿಮಗೆ ನೋಟ್ಸ್ನ ರೆಡಿ ಮಾಡಿರೋದು. ನಿಮಗೆ ಸ್ಟಾರ್ಟಿಂಗಲ್ಲಿ ತೋರಿಸಿದ್ನಲ್ವ ಈ ನೋಟ್ಸು, ಓಕೆನಾ. ಇದು ಹೊಸ ನೋಟ್ಸ್ ರೆಡಿ ಮಾಡಿರೋದು. ಈಗ ನೋಡಿ, ಒಂದೊಂದು ಚೆಸ್ಟ್ ಮೆಜರ್ಮೆಂಟ್ಗೂ ನಿಮಗೆ ಈ ಕಡೆ ಸೈಡು ಡಾಟ್ ವಿಡ್ತಿರುತ್ತೆ, ಡಾಟ್ ಲೆಂತ್ ಇರುತ್ತೆ, ಡಾಟ್ ವಿಡ್ತಿರುತ್ತೆ. ಬ್ಲೌಸು ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಮತ್ತು ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಡಾಟ್ ಲೆಂತು ಮತ್ತು breast length, full length, dot width ಎಷ್ಟು ಬೇಕು ಮತ್ತು ಒಂದು ಡಾಟಿಂದ ಒಂದು ಡಾಟ್ಗೆ ಎಷ್ಟು ಗ್ಯಾಪ್ ಇರಬೇಕು, ಸಂಪೂರ್ಣ ಮಾಹಿತಿ ಇರುತ್ತೆ ಈ ನೋಟ್ಸ್ನಲ್ಲಿ. ನೀವು ತಗೊಳ್ಳೋದ್ರಿಂದ ನಿಮಗೆ 100%, 100ಗೆ 200% ಯೂಸ್ ಆಗುತ್ತೆ. ಅಂದಾಜು ಮೇಲೆ ಯಾವುದೋ ಮೆಜರ್ಮೆಂಟ್ಸ್ನ ತೊಗೊಳಕ್ಕೆ ಹೋಗಬೇಡಿ. ನಾವು ಪರ್ಫೆಕ್ಟಾಗಿ ಮಾರ್ಕ್ ಮಾಡಿ ಕಟ್ ಮಾಡಿದ್ರೂ, ಸ್ಟಿಚಿಂಗ್ ಮಾಡಿಕೊಟ್ರೂ ನಮಗೆ ಕೆಲವು ಮೆಜರ್ಮೆಂಟ್ಸ್ ಬಾಡಿ ವೇರಿಯೇಷನ್ ಮೇಲೆ ಆಲ್ಟ್ರೇಷನ್ಸ್ ಅನ್ನೋದು ಬರ್ತಾ ಇರುತ್ತೆ. ಅಂಥದ್ರಲ್ಲಿ ಅಂದಾಜು ಮೇಲೆ ನಾವೇನಾದರೂ ಮಾರ್ಕ್ ಮಾಡಿ ಕಟ್ ಮಾಡೋದಾದರೆ ಆಲ್ಟ್ರೇಷನ್ಸ್ ಬರ್ತಾನೇ ಇರುತ್ತೆ. ಯಾಕೆ ಹೊಸದಾಗಿ ಕಲಿಯೋರಿಗೆ ಬರೀ ಆಲ್ಟ್ರೇಷನ್ಸೇ ಬರ್ತಾ ಇರುತ್ತೆ, ನಾವು ಎಷ್ಟು ಪರ್ಫೆಕ್ಟಾಗಿ ಕಟಿಂಗ್ ಮಾಡಿದ್ರು ನಮ್ಗೆ ಆಲ್ಟ್ರೇಷನ್ ಬರುತ್ತಲ್ವ ಅನ್ನೋದು ಡೌಟ್ಸ್ ಏನಕ್ಕಿರುತ್ತೆ ಅಂದರೆ ಅದು ಪರ್ಫೆಕ್ಟ್ ಇರೋದಿಲ್ಲ. ಪರ್ಫೆಕ್ಟ್ ಇದ್ದರೆ ಪರ್ಫೆಕ್ಟಾಗಿ ಬರುತ್ತೆ, ಪರ್ಫೆಕ್ಟ್ ಇಲ್ಲ ಅಂದರೆ ಯಾವುದು ಪರ್ಫೆಕ್ಟ್ ಬರೋಲ್ಲ, ಆಲ್ಟ್ರೇಷನ್ನೇ ಬರೋದು, ಓಕೆನಾ. ನಿಮಗೆ ಅನಿಸುತ್ತೆ ನಾವು ಕರೆಕ್ಟಾಗಿ ಕಟ್ ಮಾಡಿದ್ದೀವಿ ಅಂತ, ಆದರೆ ನೀವು ಕರೆಕ್ಟಾಗಿ ಕಟ್ ಮಾಡಿರೋದಿಲ್ಲ. ಆಯಾ ಚೆಸ್ಟ್ ಮೆಜರ್ಮೆಂಟ್ಗೆ ಎಷ್ಟು ಬೇಕೋ ಅಷ್ಟು ಡಾಟ್ಸ್ನ ನೀವು ಇಟ್ಕೊಂಡ್ರೆ ನೋಡಿ ಈ ಉಕ್ಸ್ ಪಟ್ಟಿ ಗ್ಯಾಪ್ ಅನ್ನೋದು ಬರೋದಿಲ್ಲ. ಇದು ಜನರಲಾಗಿ ಸಾಮಾನ್ಯವಾಗಿ ಯಾರಿಗೂ ಗೊತ್ತಿರೋದಿಲ್ಲ, ಹೊಸದಾಗಿ ಕಲಿಯೋರ್ಗಂತೂ ನಿಮಗೆ ಅಷ್ಟಲೇ ಗೊತ್ತಿರೋದಿಲ್ಲ. ಏನು ಮಾಡ್ತೀರ ಅಂದರೆ ಸೈಡಲ್ಲಿ ಲೂಸ್ ಮಾಡ್ತೀರ ಒಂದು ಹೊಲಿಗೆನ, ಸೈಡಲ್ಲಿ ಲೂಸ್ ಮಾಡಿದರೆ ಮತ್ತೆ ಇಲ್ಲೇ ಆಲ್ಟ್ರೇಷನ್ಸ್ ಬರುತ್ತೆ. ಈ ರೀತಿ ಎಲ್ಲ ಪ್ರಾಬ್ಲಮ್ಸ್ ಇರುತ್ತೆ, ಓಕೆನಾ. ನಾವು ಯಾವ ಪ್ರಾಬ್ಲಮ್ಗೆ ಎಲ್ಲಿ ಸೊಲ್ಯೂಷನ್ ಹುಡುಕ್ಬೇಕು ಅಲ್ಲೇ ಹುಡುಕೊಳ್ಬೇಕು, ಅದನ್ನೇ ನಾವು ರೆಡಿ ಮಾಡ್ಕೊಳ್ಬೇಕು, ಆಗ ನಮಗೆ ಪರ್ಫೆಕ್ಟ್ ಇರುತ್ತೆ. ಇದೊಂದು reason, main reason. Next reason ಏನಂದರೆ ಉಕ್ಸ್ ಹಾಕ್ತಾರೆ ಕೆಲವರು. ಅದು ಈ ಉಕ್ಸ್ ಹಾಕ್ತಾರಲ್ವ, ಈ ಉಕ್ಸ್ ಹಾಕೋರು ಏನು ಮಾಡ್ತಾರೆ ಅಂದರೆ ತುಂಬ ತುದಿಗೆ ಹಾಕ್ತಾರೆ, ಓಕೆನಾ. ತುಂಬ ತುದಿಗೆ ಹಾಕ್ಬಾರ್ದು ಉಕ್ಸ್ನ, ಮಿಡ್ಲಲ್ಲಿರಬೇಕು. ಈ ಉಕ್ಸ್ ಅನ್ನೋದು ಮಿಡ್ಲಲ್ಲಿರಬೇಕು. ತುಂಬ ತುದಿಗೆ ಹಾಕೋದ್ರಿಂದನೂ ನಮಗೆ ಈ ಮನೆ ಪಟ್ಟಿ ಏನಾಗುತ್ತೆ ಅಂದರೆ ಕೆಲವರು ಈ ಮನೆ ಪಟ್ಟಿನ ತುಂಬ ಸ್ಟಿಪ್ಪಾಗಿ ಹಾಕೋದಿಲ್ಲ, ಒಂದು 2-3 ಹೊಲಿಗೆ ಹಾಕ್ಕೊಂಡು ಅಲ್ಲಿಂದ ಮತ್ತೆ ಲಾಕ್ ಮಾಡ್ತಾ ಬರ್ತಾರೆ. ಇದು ಸ್ಟಿಪ್ನೆಸ್ ಇರೋದಿಲ್ಲ, ಲೂಸ್ ಆಗುತ್ತೆ. ಈ ರೀತಿ ನಿಮಗೆ ವಿಡಿಯೋದಲ್ಲಿ ಕಾಣಿಸೋದಿಲ್ಲ. ಇದು 2-3 ಸಾರಿ ಹಾಕಿ ತೆಗೆದ್ರೆ ಉಕ್ಸ್ನ ಟೈಟಾಗಿರೋದ್ರಿಂದ ಬ್ಲೌಸು ಲೂಸ್ ಆಗುತ್ತೆ. ಈ ರೀತಿ ಲೂಸ್ ಆದಾಗ ಈ ಉಕ್ಸು ನಾವು ಮುಂದೆ ಹಾಕಿದಾಗ, ಓಕೆನಾ, ಈ ರೀತಿ ಉಕ್ಸ್ನ ಮುಂದೆ ಹಾಕಿದಾಗ ಮತ್ತು ಇದು ಲೂಸ್ ಆದಾಗ ಬ್ಲೌಸ್ ಏನಾದರೂ ನಾವು ಕಪ್ ಸೈಜ್ ಕರೆಕ್ಟಾಗಿ ಡಾಟ್ಸ್ನ ತಗೊಂಡಿಲ್ಲ ಅಂದರೆ, ಕಪ್ಸು ಟೈಟ್ ಆಯಿತು ಅಂದರೆ ಫ್ಲಾಟ್ ಆಗುತ್ತೆ ಚೆಸ್ಟು. ಫ್ಲಾಟ್ ಆದಾಗ ಈಸಿಯಾಗಿ ಎಳ್ಕೊಳ್ಳುತ್ತೆ. ಅದೇ ಕಪ್ಸ್ ಕರೆಕ್ಟಾಗಿ ಕೂತ್ಕೊಂಡಿದ್ರೆ ನಾವು ಒಂದು ವೇಳೆ ಉಕ್ಸ್ನ ಈ ರೀತಿ ಸ್ವಲ್ಪ ಮುಂದೆ ಹಾಕಿದ್ರೂ ಅದು ಅಷ್ಟು ಟೈಟಾಗಿ ಎಳ್ಕೊಳ್ಳೋದಿಲ್ಲ. ಇದು ಮೇನ್ ರೀಸನ್ನು. ಓಕೆನಾ, ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ, ಸಿಂಪಲಾಗಿ ತಿಳಿಸಿದ್ದೀನಿ. ನಾವು ಎಲ್ಲಿ ಸರಿ ಮಾಡಬೇಕು ಅಂದರೆ ಈ ಡಾಟ್ಸಲ್ಲೇ ಸರಿ ಮಾಡ್ಕೊಳ್ಬೇಕು. ಈ ಡಾಟ್ಸಲ್ಲಿ ಸರಿ ಮಾಡಿಕೊಂಡ್ರೆ ಈ ಉಕ್ಸು ಗ್ಯಾಪು ಬರೋದಿಲ್ಲ, ಒಂದರಿಂದ ಒಂದು ಉಕ್ಸ್ಗೆ ಗ್ಯಾಪು ಬರೋದಿಲ್ಲ, ಕರೆಕ್ಟಾಗಿರುತ್ತೆ, ನೀಟಾಗೆ ಇರುತ್ತೆ. ಓಕೆ, ಉಕ್ಸ್ ಹಾಕಬೇಕಾದ್ರೆ ಅಷ್ಟೇ ಸ್ವಲ್ಪ ನೋಡಿಕೊಂಡು ಒಳಗಡೆ ಸೈಡ್ ಉಕ್ಸ್ ಹಾಕಿ ಈ ಮನೆ ಪಟ್ಟಿ ಏನಿದೆ ಇದನ್ನು ಕರೆಕ್ಟಾಗಿ ಟೈಟಾಗಿ ಹಾಕಿ ಲಾಕ್ ಮಾಡಬೇಕು. ಈ ಎರಡು ರೀಸನ್ನು, ಅದರಲ್ಲಿ ಮೇನ್ ರೀಸನ್ನು ನಮಗೆ ಕಪ್ಸು. ಇದನ್ನು ನೀವು ದೃಷ್ಟಿಲಿಟ್ಕೊಂಡು ಬ್ಲೌಸ್ ಕಟಿಂಗ್ನ ಮಾಡಿ ನಿಮಗೆ ಈ ಪ್ರಾಬ್ಲಮಿಂದ ಸೊಲ್ಯೂಷನ್ ಸಿಗುತ್ತೆ. ಇಷ್ಟು ಈ ವಿಡಿಯೋದಲ್ಲಿ. ಸಾಧ್ಯವಾದಷ್ಟು ಬೇಗ ಬೇಗ ನೋಟ್ಸ್ನ ತೊಗೊಳ್ಳಿ ಅಂತಲೇ ತಿಳಿಸ್ತೀನಿ. ಆಫರು ಯಾವಾಗ ಕ್ಲೋಸ್ ಆಗುತ್ತೋ ಗೊತ್ತಿಲ್ಲ, ಓಕೆನಾ. ಕ್ಲೋಸ್ ಆದಮೇಲೆ ಮತ್ತೆ ನೀವು ತೊಗೊಳ್ಬೇಕು ಅಂದರೆ ನಿಮಗೆ 2,500 ರೂಪಾಯಿ ಆಗುತ್ತೆ ನೋಟ್ಸ್ನ ಬೆಲೆ. ಈಗ ತೊಗೊಂಡ್ರು 1,500 ರೂಪಾಯಿ ಆಗುತ್ತೆ. ತೊಗೊಂಡಿರೋರು ಪ್ರತಿಯೊಬ್ಬರಿಗೂ ಇದು ಯೂಸ್ ಆಗಿದೆ, ಯಾರು ನನಗೆ ಅದ್ರ ಬಗ್ಗೆ ಕಂಪ್ಲೇಂಟೇ ಮಾಡಿಲ್ಲ, ಓಕೆನಾ. 100ಕ್ಕೆ 100% ರಿಸಲ್ಟ್ ಇದೆ, 1% ಮೈನಸ್ ಇಲ್ಲ. ಇದ್ರ ಪ್ರಕಾರ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ, ನೀವು ತಗೊಳ್ಳಿ. ಇನ್ನು ಯಾರೆಲ್ಲ ತೊಗೊಳ್ಬೇಕು ಅಂದ್ಕೊಂಡಿದ್ದೀರೋ ನೀವು ತಗೊಳ್ಳಿ, ಅಮೌಂಟ್ನ ಅರೇಂಜ್ ಮಾಡಿಕೊಂಡು ಬೇಗ ಬೇಗ ಆಫರ್ ಕ್ಲೋಸ್ ಆಗೋದ್ರೊಳಗೆ. ಇಷ್ಟು ವಿಡಿಯೋದಲ್ಲಿ ಇದು ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ, ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಕ್ತು ಅಂದ್ಕೊಂಡಿದ್ದೀನಿ. ಇಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋದಲ್ಲಿ ಕೊಟ್ಟಿರುವಂಥ ಇನ್ಫಾರ್ಮೇಷನ್ ಏನಿದೆಯೋ ಅದು ನಿಮಗೆ ಯೂಸ್ ಆಗುತ್ತೆ ಅನಿಸಿದರೆ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.